ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರೂ ಕುಡಿಯೋ ಅಂತ ಮತ್ತು 5-6 ತಿಂಗಳು ಚಿಕ್ಕ ಮಕ್ಕಳು ಕೂಡ ಕುಡಿಯೋ ಅಂತ Gasagase Payasa ಅಥವಾ ಗಸಗಸೆ ಹಾಲು ಮಾಡೋ ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ.
ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ.
ಬೇಕಾಗುವ ಸಾಮಗ್ರಿಗಳು: ಗಸಗಸೆ 2 ಸ್ಪೂನು, ಅಕ್ಕಿ 1 ಹಿಡಿ, ಬಾದಾಮಿ 15-16, ಗೋಡಂಬಿ 15-16 ಪೀಸು, ಏಲಕ್ಕಿ 4, ಹಸಿ ಕೊಬ್ಬರಿ ಅರ್ಧ ಕಾಯಿ, ಬೆಲ್ಲ ಅಂದಾಜು ಅರ್ಧ kg, ಹಾಲು 150ರಿಂದ 200 ml. ಈಗ ಸಾಮಗ್ರಿಗಳನ್ನು ಹುರ್ಕೊಳ್ಳೋಣ. ಒಂದು ಬಾಣಲೆ ಒಲೆ ಮೇಲೆ ಇಟ್ಟು ಸ್ಟವ್ ಅಂಟಿಸಿ, ಬಾಣಲೆ ಕಾದ್ಮೇಲೆ ಅಕ್ಕಿ ಹಾಕಿ ಕೈ ಆಡಿಸ್ತಾ ಇರಿ. ಅಕ್ಕಿ ಬಿಸಿ ಆದಮೇಲೆ ಬಾದಾಮಿ ಹಾಕಿ, ಏಲಕ್ಕಿ ಹಾಕಿ ಹುರಿತಾ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು, ಇಲ್ದಿದ್ರೆ ಸೀದೋಗುತ್ತೆ. ನೋಡಿ, ಈಗ ಅಕ್ಕಿ ಎಲ್ಲ ಗುಲಾಬಿ ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ. ಸ್ಟವ್ ಪೂರ್ತಿ ಲೋ ಫ್ಲೇಮ್ ಮಾಡಿ, ಮೀಡಿಯಮಲ್ಲಿ ಇಟ್ಕೊಂಡಿದ್ರೆ ಸ್ಟವ್ ಫುಲ್ ಲೋ ಫ್ಲೇಮ್ ಮಾಡಿ, ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೂ ಪರವಾಗಿಲ್ಲ. ಗಸಗಸೆ ಹಾಕಿ ಹುರಿರಿ. ನೋಡಿ, ಗಸಗಸೆ ಕೆಂಪಗಾಗಿದೆ. ಈಗ ಗೋಡಂಬಿ ಹಾಕಿ 4 ಸಾರಿ ಕೈ ಆಡಿಸಿ ಸ್ಟವ್ ಆಫ್ ಮಾಡಿ ಬಾಣಲೆಲೆ ಆರಕ್ಕೆ ಬಿಡಿ. ಈಗ ಬೆಲ್ಲದ ನೀರು ಮಾಡ್ಕೊಳ್ಳೋಣ. ಒಂದು ಪಾತ್ರೆ ತಗೊಂಡು ಒಲೆ ಮೇಲೆ ಇಟ್ಟು ಅದಕ್ಕೆ ಸುಮಾರು 600 ml ಅಷ್ಟು ನೀರು ಹಾಕ್ಕೊಳ್ಳಿ. ನೀರು ಕಾದ್ಮೇಲೆ ಕುಟ್ಟಿಟ್ಕೊಂಡಿರೋ ಬೆಲ್ಲ ಹಾಕಿ ಸ್ಪೂನಿಂದ ಆಗಾಗ ಕಲಕ್ತಾ ಇರಿ. ಎಲ್ಲ ಚೆನ್ನಾಗಿ ಕರಗಿಸಿ. ಬೆಲ್ಲ ಚೆನ್ನಾಗಿ ಕರಗದ ಮೇಲೆ payasa ಮಾಡೋ ಪಾತ್ರೆಗೆ ಶೋಧಿಸಿಟ್ಕೊಳ್ಳಿ. ನೋಡಿ, ಹುರಿದ ಸಾಮಗ್ರಿಗಳೆಲ್ಲ ಕೆಂಪಗೆ ಚೆನ್ನಾಗಾಗಿದೆ. ಈಗ ಸಾಮಗ್ರಿಗಳೆಲ್ಲ ಆರಿ ತಣ್ಣಗಾಗಿದೆ. ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಮೊದಲು ಪುಡಿ ಮಾಡ್ಕೊಳ್ಳಿ. ಪುಡಿ ಆದಮೇಲೆ ತುರಿದ ಕೊಬ್ಬರಿ ಹಾಕಿ ಒಂದು ಸಾರಿ ರುಬ್ಬಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಕೊಳ್ಳಿ. ನಾವು ರುಬ್ಬಕ್ಕೆ ಸ್ವಲ್ಪ ಜಾಸ್ತಿ ಆಯಿತು ಅಂತ 2 ಸಾರಿ ರುಬ್ಬಿದ್ದೀವಿ. ನೀವು ಕೂಡ ಜಾಸ್ತಿ ಇದ್ದರೆ 2 ಸಾರಿ ನುಣ್ಣಗೆ ರುಬ್ಬಿ payasದ ಪಾತ್ರೆಗೆ ಅಂದರೆ ಬೆಲ್ಲದ ನೀರಿಗೆ ಸೇರಿಸ್ಕೊಳ್ಳಿ. ಮಿಕ್ಸಿ ಸಾರನ್ನು ಕೂಡ ತೊಳೆದು ಆ ನೀರನ್ನು payasದ ಪಾತ್ರೆಗೆ ಹಾಕ್ಕೊಳ್ಳಿ. ನೋಡಿ, ಈಗ ಸ್ಟವ್ ಅಂಟಿಸಿ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ 150ರಿಂದ 200 ml ಹಾಲು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಕಡಿಮೆ ಆದರೂ ಏನೂ ತೊಂದರೆ ಇಲ್ಲ. ನೋಡಿ, ಈ ಥರ ಉಕ್ಕು ಬರುತ್ತೆ. ಅವಾಗವಾಗ ಕಲಕ್ತಾ ಇರಬೇಕು. ಕಲಕ್ತೀರಾ ಇದ್ರೆ ಅದು ಸೀದೋಗ್ಬಿಡುತ್ತೆ ಎಲ್ಲ ಕೆಳಗಡೆ ಕೂತ್ಕೊಂಡು.
ನಾವು ಮಾಡಿರೋ ಅಷ್ಟು ಕ್ವಾಂಟಿಟಿಗೆ 15ರಿಂದ 20 ನಿಮಿಷ ಕುದಿಸಿದ್ದೀವಿ. ನೀವು ಅದನ್ನು ನೋಡಿಕೊಂಡು ಕುದಿಸ್ಬೇಕು. ಈಗ ಚೆನ್ನಾಗಿ ಕುದ್ದಿದೆ. ಒಂದು ಬಟ್ಲಲ್ಲಿ ಹಾಕಿ ದೇವ್ರಿಗೆ ತೋರಿಸಿ. ಸ್ಟವ್ ಲೋ ಫ್ಲೇಮ್ ಮಾಡಿ. ಸ್ವಲ್ಪ ಕುಡಿದು ಕಡೆಯಲ್ಲಿ ರುಚಿ ನೋಡಿ. ಸಿಹಿ ಏನನ್ನ ಜಾಸ್ತಿ ಆಗಿದ್ದರೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಕಡೆಯಲ್ಲಿ ತುಪ್ಪ ಹಾಕಿ ಸ್ಟವ್ ಆಫ್ ಮಾಡಿ. ಈಗ ಗಸಗಸೆ ಪಾಯಸ ರೆಡಿಯಾಗಿದೆ. ಲೋಟಕ್ಕೆ ಹಾಕಿ ಎಲ್ರಿಗೂ ಕೊಡಿ, ನೀವು ಕುಡೀರಿ. ರೆಸಿಪಿ ಚೆನ್ನಾಗಿದ್ದರೆ ನಮ್ಮ ವಿಡಿಯೋ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.